ಹಾಗಾಗಿ ನಾನು ಇದು ನಿಮಗೋಸ್ಕರ ರಿವ್ಯೂ ಮಾಡಿರೋದು. ತುಂಬಾ ಚೆನ್ನಾಗಿದೆ. 100ಗೆ 95 ಕೊಡ್ತೀನಿ ನಾನು. It's very very rare and unique ಅಂತ ಅನಿಸುತ್ತೆ. So yeah, this is the saree colour. Hi, hello, ಎಲ್ಲರಿಗೂ ನಮಸ್ಕಾರ. Welcome back to the channel. Sorry, ತುಂಬ ದಿನದಿಂದ ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ನಾನು ವಿಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಸೊ ಇವಾಗ ಕಮ್ ಬ್ಯಾಕ್ ಆಗಿದ್ದೀನಿ. ಸೊ ಇವತ್ತಿಂದ ವಿಡಿಯೋಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಕೈಲಾದಷ್ಟು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಒಂದು ವಿಡಿಯೋನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾ, ಆ್ಯಕ್ಚುಲಿ ಇವತ್ತು ಏನು ವಿಷಯದ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ ಅನ್ನೋದಾದರೆ, ಲಾಸ್ಟ್ ಟೈಮ್ ನೀವು ನಿಮ್ಗೆಲ್ಲರಿಗೂ ಗೊತ್ತು, ನಾನು ಕೊಡಿಯಾಲದಲ್ಲಿ ಹೋಗಿ ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ ಅಂತ. ಸೊ ಅದ್ರ ಬಗ್ಗೆ ಕೆಲವೊಂದಷ್ಟು ಜನ ಬ್ಯಾಡ್ ಕಮೆಂಟ್ಸು ಹಾಕಿದ್ದಾರೆ, ಸೊ ಗುಡ್ ಕಮೆಂಟ್ಸ್ ಕೂಡ ಇದೆ. ಸೊ ಅದರಲ್ಲಿ ನನ್ನ ಒಬ್ಬ ಫಾಲೋವರ್ ಅಥವಾ ಸಬ್ಸ್ಕ್ರೈಬರ್ ಕೇಳಿದರು, ಆ ಸ್ಯಾರಿ ತುಂಬಾ ಚೆನ್ನಾಗಿದೆ ಮೇಡಮ್, ಆ ಸ್ಯಾರಿ ಬಗ್ಗೆ ರಿವ್ಯೂ ಕೊಡಿ, ಅದು ಹೇಗಿದೆ, ಕ್ವಾಲಿಟಿ ಹೇಗಿದೆ ಅಂತ. ಸೊ ನಾನು ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಸೊ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಆ್ಯಂಡ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೀನಿ ಅದರದ್ದು. ಅದು ಹೇಗಿದೆ, ಅದು ಹೇಗೆ ಬಂದಿದೆ, ಆ್ಯಂಡ್ ಸ್ಯಾರಿ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಸೊ KSICಗೂ ಇದಕ್ಕೂ ಡಿಫ್ರೆನ್ಸ್ ಏನು, ಎಷ್ಟು ಚೆನ್ನಾಗಿದೆ ಸ್ಯಾರಿ, 100ಗೆ ಎಷ್ಟು ಕೊಡ್ಬೋದು ಮಾರ್ಕ್ಸ್, ನಾನು ಅದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಕಾಸ್ಟ್ ಎಷ್ಟು ಅನ್ನೋದನ್ನು ಕೂಡ ನಾನಿವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. So yeah, let's get start the video. So ನಾನು ಸ್ಯಾರಿನ ಒನ್ಸ್ ಕೂಡ ವೇರ್ ಮಾಡಿಲ್ಲ. So here the saree. ನೀವು ನನ್ನ ಪ್ರೀವಿಯಸ್ ಸ್ಯಾರಿ ಪರ್ಚೇಸ್ ವಿಡಿಯೋ ನೋಡಿರೋರಾದರೆ ನಿಮಗೆ ಗೊತ್ತಿರುತ್ತೆ. So this is saree I purchased. ಈ ಸ್ಯಾರಿನ ಪರ್ಚೇಸ್ ಮಾಡಿದ್ದು ನಾನು. So it's a very beautiful saree. Colour combination ಮಾತ್ರ ಸಖತ್ತಾಗಿದೆ. I loved it. See, actually purple or blue ಅಂತ ಹೇಳ್ಬೋದು, pink and green combination. So middle full zari work ಬಂದಿದೆ. ಸೊ ಬಾರ್ಡರ್ ಬಂದು ಮಾವಿನಕಾಯಿ ಬಾರ್ಡರ್, ಸೊ ನಿಮಗೆ ಕಾಣಿಸ್ತಾ ಇರ್ಬೋದು. ಆ್ಯಂಡ್ ಪಾಲ್ ಕೂಡ ಹಾಕ್ಸಿದ್ದೀನಿ. So yeah, this is the saree colour. Bright colour ಇರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಯೂಶ್ವಲಿ ಈ ಕಲರ್ ಅಂತ ಅನ್ನಿಸ್ತು ನನಗೆ. ಸೊ ನೀವು ನನ್ನ ಆ ವಿಡಿಯೋ ನೋಡಿರೋರಾದರೆ ಗೊತ್ತಿರುತ್ತೆ ಅದು ಹೇಗೆ ಕಾಣಿಸ್ತಿತ್ತು ನನಗೆ ಅಂತ. ಸೊ ನಾನು ಆಲ್ರೆಡಿ ಅಲ್ಲೇ ಸ್ವಲ್ಪ ಹಿಂಗೆ ವೇರ್ ಮಾಡಿ ನೋಡಿದ್ದೀನಿ. So this is the saree. So ನನಗೆ ಡಿಫ್ರೆನ್ಸ್ KSICಗೂ ಇದಕ್ಕೂ ಡಿಫ್ರೆನ್ಸ್ ಏನು ನನಗೆ ಅಷ್ಟು ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಯಾಕಂದರೆ ಇದು ಕೂಡ same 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 but different ಅಂತಾರೆ ಗೊತ್ತಾ, ಸೊ ಹಾಗಿದೆ. ಸೊ ಅದು ಕ್ವಾಲಿಟಿ ಇರ್ಬೋದು, ಥಿಕ್ನೆಸ್ ಇರ್ಬೋದು, ಆ್ಯಕ್ಚುಲಿ ಒಂದು ತೂಕ ಇದೆ, ಜಾಸ್ತಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. But KSIC seal ಇರೋದಿಲ್ಲ. ಅಪಾರ್ಟ್ ಫ್ರಮ್ that ತುಂಬಾ beautiful saree and worth buying. So ನನಗೆ ಈ ಸ್ಯಾರಿ ಕಾಸ್ಟ್ 13,000 ಸಮಥಿಂಗ್ ಆಯಿತು. ಆ್ಯಂಡ್ ಇದಕ್ಕೆ ಇನ್ಬಿಲ್ಟ್ ಬ್ಲೌಸ್ ಪೀಸ್ ಕೂಡ ಬಂದಿದೆ. ಸೊ ನಾನು ಅದನ್ನು ಸ್ಟಿಚ್ ಮಾಡಿಸಿದ್ದೀನಿ, ಹೇಗಿದೆ ಅಂತ ಹೇಳ್ತೀನಿ. ಸೊ ಈ ಕಲರಲ್ಲಿ ಬಂದಿದೆ ನನಗೆ ಬ್ಲೌಸ್ ಪೀಸು, ಇನ್ಬಿಲ್ಟ್ ಆಗಿ ಬಂದಿರೋದು. ಸೊ ನಾನು 3D ಕಲರಲ್ಲಿ ಸರ್ಚ್ ಮಾಡ್ತಿದ್ದೆ ಸ್ಯಾರಿ ಮೈಸೂರು ಸಿಲ್ಕ್ ಪರ್ಚೇಸ್ ಮಾಡಬೇಕಂತ. ಸೊ ಹಾಗಾಗಿ ತೊಗೊಂಡಿದ್ದು. ಹೇಳ್ಬೋದು ಇದು ಕ್ರೇಪ್ ಸಿಲ್ಕ್, ಮೈಸೂರು ಸಿಲ್ಕ್ ಆಗಿ ಬರಲ್ಲ ಇದು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಬಟ್ ನನ್ನ ಹತ್ರ ಮೈಸೂರು ಸಿಲ್ಕು ಇದೆ. ಸೊ ಅದನ್ನು ನಾನು ಇದಕ್ಕೆ KSIC silk ಇದೆ. ಸೊ ಅದನ್ನು ಇದಕ್ಕೆ ಕಂಪೇರ್ ಮಾಡಿ ನೋಡಿದಾಗ ನನಗೆ ಇದೇ ಬೆಟರ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನೀವು ಯಾರಾದರೂ ಮೈಸೂರು ಸಿಲ್ಕ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಆ ಥರ ಏನಾದರೂ ಇದ್ದರೆ, ಏನು ಗೊತ್ತಾ, ನಾವು ರಿಟರ್ನ್ ಮಾಡ್ತೀವಿ ಅಥವಾ ಅದರಿಂದ ದುಡ್ಡು ಬರುತ್ತೆ ಅನ್ನೋ ಥಾಟೇ ಯಾರಿಗೂ ಇರಲ್ಲ ಸೀರೆ ಪರ್ಚೇಸ್ ಮಾಡುವಾಗ. ಸೊ ಹಾಗಾಗಿ you can go for this one ಅಂತ ನನಗನ್ಸುತ್ತೆ. ಸೊ ನಮಗೆ ಮೈಸೂರು ಸಿಲ್ಕ್ ಬೇಕು, ಸಾಫ್ಟ್ ಇರಬೇಕು ಸ್ಯಾರಿ ಆ್ಯಂಡ್ ಚೆನ್ನಾಗಿರಬೇಕು, ಕಲರ್ ಕಾಂಬಿನೇಷನ್ ಬೇಕು ಅನ್ನೋದಿದ್ರೆ so initial number doesn't matter ಅಂತ ನನಗನ್ಸುತ್ತೆ. So this is very beautiful and worth buying saree. ನೀವು ಸ್ಯಾರೀಸ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಮೈಸೂರು ಸಿಲ್ಕಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ಕೊಡಿಯಾಲದ Best place ಅಂತ ನನಗನ್ಸುತ್ತೆ. ಇನ್ ಕೇಸ್ ಮೈಸೂರಲ್ಲೂ ಬೇರೆ ಕಡೆ ತುಂಬ ಕಡೆ ಸಿಗಬಹುದು, but I don't think so, ನನಗೆ ಗೊತ್ತಿಲ್ಲ, ಸಿಗುತ್ತೆ, ಬಟ್ ನಾನೆಲ್ಲೂ ನೋಡೋಕ್ಕೆ ಹೋಗಿಲ್ಲ. ಸೊ ಇದು ನಾನು ಅಲ್ಲಿಂದ ಪರ್ಚೇಸ್ ಮಾಡಿರೋ ಸ್ಯಾರಿ. ನೆಕ್ಸ್ಟ್ ಏನಾದರೂ ನಾನು ಮೈಸೂರು ಸಿಲ್ಕ್ ಅಥವಾ ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂದರೆ ಡೆಫಿನೆಟ್ಲಿ ನಾನು ಮತ್ತೆ ಕೊಡಿಯಾಲಾಗೆ ಹೋಗ್ತೀನಿ. So yeah, this the saree purchased ಮಾಡಿರೋದು, 13,000 ಸಮಥಿಂಗ್ ಆಗಿರೋದು ನನಗೆ. ಆ್ಯಂಡ್ ಬ್ಲೌಸ್ ಆಲ್ರೆಡಿ ಹೇಳಿದ್ನಲ್ವಾ, ಇನ್ಬಿಲ್ಟ್ ಬ್ಲೌಸ್ ಬಂದಿದೆ ಅಂತ, ಬ್ಲೌಸ್ ಪೀಸ್ ಆ್ಯಕ್ಚುಲಿ. ಸೊ ಇದೇ ಸ್ಯಾರಿದು same pink colour blouse piece ನನಗೆ ಬಂದಿರೋದು. ಸೊ ಅದಕ್ಕೆ ನಾನು ಈ ರೀತಿ ಒಂದು ವರ್ಕ್ ಮಾಡಿಸಿದ್ದೀನಿ. It's very very rare and unique ಅಂತ ಅನಿಸುತ್ತೆ. Yeah, this is blouse. See, actually ಇದು ಬಂದು ಗೋಲ್ಡ್ ಮಣಿ ವಿತ್ ಪರ್ಲ್ ಮುತ್ತಲ್ಲಿ ವರ್ಕ್ ಮಾಡಿಸಿರೋದು. ಆ್ಯಂಡ್ ಸೀರೆ ಜಾಸ್ತಿ ಕಾಂಟ್ರಾಸ್ಟ್ ಗ್ರೀನ್ ಇರೋದ್ರಿಂದ ಸೊ ಇಲ್ಲಿ ಬಂದು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದೀನಿ. ಅದು ಚಾಯ್ಸ್ ನಮಗೆ ಬಿಟ್ಟಿರ್ತಾರೆ, ನೀವು ಯಾವ ಕಲರ್ ಬೇಕಾದರೂ ಮಾಡಿಸ್ಕೋಬೋದು. ಸೊ ನನ್ನ ಸ್ಯಾರಿ 3 ಕಲರ್ಸ್ ಮಿಕ್ಸ್ ಇರೋದ್ರಿಂದ 3 ಕಲರ್ ಕೂಡ ಮಾಡಿಸ್ಕೋಬೋದಿತ್ತು, ಬಟ್ ನನಗೆ ಅದು ಜಾತ್ರೆ ಥರ ಅನಿಸ್ಬಿಡತ್ತೆ ಅನ್ನೋ ರೀಸನ್ಗೆ ನಾನು 3 ಕಲರ್ ಮಿಕ್ಸ್ ಮಾಡಿಸ್ಲಿಲ್ಲ. ಸಿ, ಸೊ ಫುಲ್ ಬ್ಯಾಕ್ ಹೀಗೆ ಬರುತ್ತೆ, not backless ಅಂತ ಏನು ಹೇಳೋಕ್ಕೆ ಬರಲ್ಲ. ಸೊ ಈ ಥರ ವರ್ಕ್ ಬಂದಿದೆ, ಫುಲ್ ಮುತ್ತು ಆ್ಯಂಡ್ ಗೋಲ್ಡ್ ಸ್ಟೋನ್ ಥರ ಮಾಡಿದ್ದಾರೆ ಬ್ಯಾಕ್ ವರ್ಕ್. ಆ್ಯಂಡ್ ಇಲ್ಲಿವರೆಗೂ ಸ್ಲೀವ್ಸ್ನ ಕೊಡಿಸ್ಕೊಂಡಿದ್ದೀನಿ ನಾನು. ಆ್ಯಂಡ್ ಫ್ರಂಟ್ ಸೊ ಈ ಥರ ನೆಕ್ ಬರುತ್ತೆ, ಹಿಂಗೆ ಬಂದು ಹಿಂಗೆ ಬರುತ್ತೆ. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದ್ದಿದ್ದು ಹಿಂಗೆ ಬಂದು ಮತ್ತೆ ಹಿಂಗೆ ತೊಗೋಬೇಕಂತ, ಬಟ್ ಅದು ಸ್ಯಾರಿ ಹಾಳಾಗ್ಬಿಡುತ್ತೆ ಮತ್ತು ಬ್ಲೌಸ್ ಇಲ್ಲಿ ಹಾಳಾಗುತ್ತೆ ಅಂತ ನನಗೆ ಕೆಲವೊಂದಷ್ಟು ಜನ ಹೇಳಿದ್ರಿಂದ ಸೊ ನಾನು ಜಸ್ಟ್ ಈ ಥರ ಒಂದು ಶೇಪ್ಗೆ ಮಾಡಿಸ್ಕೊಂಡಿದ್ದೀನಿ. So this is the front look and back look. See, sleeves ಹಿಂಗೆ ಕಾಣಿಸುತ್ತೆ ಅಂತ.
ಸೊ ಈ ವರ್ಕ್ಗೆ ನನಗೆ 2700 ಸಮಥಿಂಗ್ ಏನೋ ಆಯಿತು ಈ ವರ್ಕ್ನ ಮಾಡಿಸೋದಕ್ಕೆ. ಆ್ಯಂಡ್ ಇದು ಸ್ಟಿಚಿಂಗಿಗೆ ಎಕ್ಸ್ಟ್ರಾ ಕೊಡಬೇಕು, ಸೊ ಡೆಫಿನೆಟ್ಲಿ ಅದನ್ನು ಕೊಡಲೇಬೇಕು. ಸೊ ಸ್ಟಿಚಿಂಗ್ ಎಕ್ಸ್ಟ್ರಾ ಆಯಿತು ನನಗೆ, ವರ್ಕಿಗೆ 2700 ಸಮಥಿಂಗ್ ಆಯಿತು. ಸೊ ನಾನು ಬಫ್ ಆ ಥರದ್ದು ಏನೂ ಕೊಡಿಸಿಲ್ಲ, ಸಿಂಪಲ್ ಬ್ಲೌಸ್ ಥರ ಹೊಲ್ಸಿದ್ದೀನಿ. ಸೊ ಈ ಸ್ಯಾರಿ ಹೆವಿ ಆಗಿರೋದ್ರಿಂದ, ಗ್ರ್ಯಾಂಡ್ ಆಗಿರೋದ್ರಿಂದ ತುಂಬ ಜಾತ್ರೆ ಥರ ಬ್ಲೌಸ್ ಹೊಲ್ಸ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅನಿಸಿದ್ರಿಂದ ಸೊ ನಾನು ಹೀಗೆ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಯಾ, ಇದೊಂದು ಕ್ಲಿಪ್ ಕ್ರಿಯೇಟ್ ಮಾಡೋದು ತುಂಬ ಒಂದು ಕ್ರೇಜಿ ಅನಿಸುತ್ತೆ ನನಗೆ. ನೋಡೋಣ ಇನ್ ಫ್ಯೂಚರ್ ಇಲ್ಲ ಇನ್ ಫ್ಯೂ ಡೇಸ್ ಯಾವುದಾದ್ರೂ ಅಕೇಶನ್ಸ್ ಅಥವಾ ಫಂಕ್ಷನ್ಸ್ ಅಥವಾ ಟೆಂಪಲ್ ಏನಕ್ಕಾದರೂ ಇದ್ದರೆ ಸೊ ನಾನು ಈ ಸ್ಯಾರಿ ಬ್ಲೌಸ್ನ ವೇರ್ ಮಾಡ್ತೀನಿ. ಹೇಗೆ ಕಾಣಿಸುತ್ತೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ಆ್ಯಂಡ್ ಹೇಗಿದೆ ನನ್ನ ಬ್ಲೌಸ್ ವರ್ಕ್ ಅನ್ನೋದನ್ನು ತಿಳಿಸಿ. ಆ್ಯಂಡ್ ನನ್ನ ಒಬ್ಬರು ರಿವ್ಯೂ ಕಸ್ಟಮರ್ ಸಾರಿ ನನ್ನ ಒಬ್ಬರು ಫಾಲೋವರ್ ಅಥವಾ ಸಬ್ಸ್ಕ್ರೈಬರ್ ಕೇಳಿದರು ಈ ಸೀರೆ ಬಗ್ಗೆ ರಿವ್ಯೂ ಮಾಡಿ ಹೇಗಿದೆ ಆ್ಯಂಡ್ ಹೇಗಿದೆ ಮತ್ತು ಬ್ಲೌಸ್ ಹೇಗಿದೆ ಅಂತ. ಸೊ ಹಾಗಾಗಿ ನಾನು ಇದು ನಿಮಗೋಸ್ಕರ ರಿವ್ಯೂ ಮಾಡಿರೋದು. ತುಂಬಾ ಚೆನ್ನಾಗಿದೆ. 100ಗೆ 95 ಕೊಡ್ತೀನಿ ನಾನು, because worth buying. ತುಂಬಾ ಇಷ್ಟ ಆಗಿರುವಂತಹ ಸ್ಯಾರಿ, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಸಖತ್ತಾಗಿದೆ. So you guys go for it. ಯಾರಿಗಾದರೂ ಬೇಕಂದರೆ ಒಂದ್ಸಲ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಲೊಕೇಶನ್ನು ಮತ್ತು ಬೇರೆಲ್ಲ ಇನ್ಫಾರ್ಮೇಷನ್ ಬೇಕಂದರೆ ನಾನು ಅದರದ್ದೆಲ್ಲ ಫುಲ್ ಡೀಟೇಲ್ ಆಗಿ ನಾನು ಒಂದು ವಿಡಿಯೋ ಹಾಕಿದ್ದೀನಿ. ಸೊ ಒಂದ್ಸಲ ಚೆಕ್ ಮಾಡಿ, ನಿಮಗೂ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಅಲ್ಲೇ ಹೋಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇಲ್ಲ, ನಿಮಗೆ ಬಿಟ್ಟದ್ದು. ನನ್ನ ಒಪಿನಿಯನ್, ನನ್ನ ಒಂದು ಟೇಕ್ ಕೇರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಒಂದು ಒಳ್ಳೆ ಪ್ಲೇಸ್ ನಿಮಗೆ ಪರ್ಚೇಸ್ ಮಾಡೋಕ್ಕೆ. ಆ್ಯಂಡ್ ಸಾವಿರಾರು ಜನ ಬಂದು ತೊಗೊಂಡೋಗ್ತಾರೆ ಮದುವೆ ಫಂಕ್ಷನ್ಸ್ ಎಲ್ಲ ಅಂದರೆ ಎಲ್ಲರೂ ಅಲ್ಲಿಗೆ ಹೋಗೋದು ನನ್ನ ತಿಳಿದ ಮಟ್ಟಿಗೆ. ಸೊ ತುಂಬ ಜನ ಹೋಗಿ ಪರ್ಚೇಸ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲೇ ಮಗ್ಗ ಕೂಡ ಇದೆ, ನಿಮ್ಮ ಕಣ್ಮುಂದೆನೇ ಸೀರೆಯನ್ನು ಕೂಡ ನೇಯ್ತಾರೆ. ಸೊ ನಿಮ್ಗೆ ಅದೆಲ್ಲ ಗೊತ್ತಾಗುತ್ತೆ. ಸೊ ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಇದಂತೂ ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು ಅಂತ ನನಗನ್ಸುತ್ತೆ. 13,000 ಆಯಿತು. ಸೊ ಒಂದು 15,000 14 16,000ಗೆಲ್ಲ ಫುಲ್ ಬ್ಲೌಸ್ ವರ್ಕ್ ಸ್ಯಾರಿ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ KSICಗೂ ಇದಕ್ಕೂ ನನಗೇನು ಡಿಫ್ರೆನ್ಸ್ ಇದೆ ಅಂತ ಅನಿಸಲ್ಲ. ಸೊ ಇದ್ರ ಮೇಲೆ ನಿಮಗೆ ಆಪ್ಷನ್ ಬಿಡ್ತೀನಿ. So yeah, it's thank you so much for watching. And ಈಗ ನಿಮಗೇನಾದರೂ ಹೊಸ ಹೊಸ ಇನ್ಫಾರ್ಮೇಷನ್ಸ್ ಬೇಕಂದರೆ ಡೆಫಿನೆಟ್ಲಿ ನೀವು ನನ್ನ ಕೇಳ್ಬೋದು. ನನ್ನ ಕೆಲವಾದಷ್ಟು ನಾನು ಟ್ರೈ ಮಾಡ್ತೀನಿ ವೀಡಿಯೋಸ್ನ ಮಾಡೋಕ್ಕೆ. ಆ್ಯಂಡ್ ನನ್ನ ಪರ್ಸ್ನಲ್ ಬ್ಲಾಗ್ಸನ್ನು ಮಾಡ್ತಾ ಇರ್ತೀನಿ. ಸೊ ಈಗ ಸ್ವಲ್ಪ ಬ್ಯುಸಿ ಇರೋ ಕಾರಣ ಮಾಡೋಕ್ಕಾಗಲ್ಲ, ಡೆಫಿನೆಟ್ಲಿ ಇನ್ನು ಮುಂದೆ ವೀಡಿಯೋಸ್ನ ಮಾಡ್ತೀನಿ. And I promise you guys, ನಾನು ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ, ನನ್ನ ಫಾಲೋವರ್ಸ್ ಯಾರಿದ್ದೀರಾ ಅವ್ರಿಗೆ. So thank you so much for watching and do subscribe and ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಎಲ್ಲ ಒಳ್ಳೆ ಒಳ್ಳೆ ಟ್ಯಾಲೆಂಟ್ಸ್ನ ಅಂತ ಹೇಳ್ತಾ take care, bye. So Mallil also coming, come say hi, say hi.
Hi.
How are you? What are you eating?
ಎಲ್ಲಿ ಹೋಗ್ತಿದ್ಯಾ?
ಏನು ತಿಂತಾ ಇದೆಯಾ ನೀನು?
ನಾನು ತಾತ ಖಾರ ಸೋಕೋತ ತಿಂತಾ ಇದ್ದೀನಿ.
ಹೌದಾ? ಸ್ಕೂಲ್ ಇತ್ತಾ ಇವತ್ತು ನಿಮಗೆ?
ಇತ್ತು.
ಹೇಗಿತ್ತು?
ಚೆನ್ನಾಗಿತ್ತು.
Okay, love you.
Love you.
Okay, bye.